ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Small Information Kannadiga YouTube channel. TET aspirants ಮತ್ತು ಟೀಚರ್ ಆಸ್ಪಿರೆಂಟ್ಸ್ ಆಗಿರುವಂಥ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೊನ್ನೆ ನಡೆದಂಥ 7ನೇ ತಾರೀಕು ನಡೆದಂಥ ಡಿಸೆಂಬರ್ನಲ್ಲಿ ನಡೆದಂಥ ಕರ್ನಾಟಕ TET eligible test ಅಂದರೆ ಇದಕ್ಕೆ ಸಂಬಂಧಿಸಿದಂತೆ ಫೈನಲ್ ಕೀ ಆನ್ಸರನ್ನು ಈಗ ಬಿಡಲಾಗಿದೆ. ಯಾರೆಲ್ಲ 1 ಮತ್ತು 2 ಅಂಕಗಳಿಂದ ಯಾರ್ದೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಅವರು ಇದರಲ್ಲಿ ಕ್ಲಿಯರ್ ಆಗಿರ್ಬೋದು ಅಂತ ನಾನು ತಿಳ್ಕೊತೀನಿ. ಯಾರೆಲ್ಲ 1 ಮತ್ತು 2 ಅಂಕಗಳಿಂದ TET paper 1 ಮತ್ತು ಪೇಪರ್ 2 ಅನ್ನು ಮಿಸ್ ಮಾಡ್ಕೊಂಡಿರ್ತೀರಾ ಅಂದರೆ ಅವ್ರದ್ದು ಅನುತ್ತೀರ್ಣ ಅಂತ ಅವರೇ ಅಂದ್ಕೊಂಡಿರ್ತಾರೆ. ಆದರೆ ಇದರಲ್ಲಿ 1 ಮತ್ತು 2 ಅಂಕಗಳು ಬರುವ ಸಾಧ್ಯತೆಗಳು ದಟ್ಟಣವಾಗಿದೆ. ಅದಕ್ಕೆ ಸ್ನೇಹಿತರೆ, ಒಂದ್ಸಲ ನಿಮ್ಮ ಪೇಪರನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಕ್ಯಾಟಗರಿ ವೈಸ್ ಎಷ್ಟಕ್ಕೆ ಕಟ್ ಆಫ್ ಇರುತ್ತದೆ ಅಂತ ಕೆಲವೊಬ್ಬರಿಗೆ ಗೊತ್ತಿಲ್ಲ. ಗೊತ್ತಿರೋರು ವಿಡಿಯೋನ ಸ್ಕಿಪ್ಪನ್ನು ಮಾಡಬಹುದು, ಗೊತ್ತಿರಲಾರ್ದವರಿಗೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಕರ್ನಾಟಕದಲ್ಲಿ SC, ST, OBC, general category 1, 2B ಅವರಿಗೆ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಭೇಟಿ ಮಾಡ್ತಾಯಿದ್ದಾರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದಯವಿಟ್ಟು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಕ್ಯಾಟಗರಿ ವೈಸ್ ಎಷ್ಟಕ್ಕೆ ಇರುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಜನರಲ್ ಅವರಿಗೆ ಬಂದುಬಿಟ್ಟು ಜನರಲ್ ಅವರು 150 ಅಂಕಗಳಿಗೆ 90 ಅಂಕಗಳನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅಂದರೆ 60%ನ್ನು ನಾವು ತಗೋಬೇಕಾಗುತ್ತದೆ. ಅಂದರೆ ಅವರು TETಗೆ ಎಲಿಜಿಬಲ್ ಆಗ್ತಾರೆ. ಅದೇ ರೀತಿ SC ST ಅವರಿಗೆ ನಾವು ನೋಡ್ತಾ ಹೋದರೆ SC ಮತ್ತು ST ಅವರು 55% ಅಂದರೆ ಅವರು 82.5 ಅಂಕಗಳನ್ನು ಪಡೆದುಕೊಳ್ಳಬೇಕಾಗುತ್ತದೆ. 82 ಅಂದರೆ 83 ಅಂಕಗಳನ್ನು ಅವರು ಪಡೆದುಕೊಂಡರೆ ಕರ್ನಾಟಕ ಟೀಚರ್ ಎಲಿಜಿಬಲ್ ಟೆಸ್ಟ್ಗೆ ಅವರು ಅರ್ಹರಾಗಿರುತ್ತಾರೆ. ಅದೇ ರೀತಿ ನಾವು ಬೇರೆ ಕೆಟಗರಿಯನ್ನು ನಾವು ನೋಡ್ತಾ ಬಂದರೆ ಅವು ಸಹಿತ ಮ್ಯಾಕ್ಸಿಮಮ್ ಸೇಮ್ ಇರುತ್ತವೆ. ಕೆಟಗರಿ 1 ಆಗಿರ್ಬೋದು, ಕೆಟಗರಿ 2A ಆಗಿರ್ಬೋದು, ಕೆಟಗರಿ 1 ಆಗಿರ್ಬೋದು, 2B ಆಗಿರಬಹುದು ಮತ್ತು ಕೆಟಗರಿ 3B ಆಗಿರ್ಬೋದು. ಇವರು 150 ಅಂಕಗಳಿಗೆ 90 ಅಂಕಗಳನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅಂದರೆ ಇವರು ಮ್ಯಾಕ್ಸಿಮಮ್ 60%ನ್ನು ಪಡ್ಕೊಂಡ್ರೆ TET paper 1 ಮತ್ತು ಪೇಪರ್ 2 ಇವರು ಉತ್ತೀರ್ಣರಾಗಿರುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಇನ್ನೊಂದು ಸಲ ನಿಮ್ಮ ಪೇಪರನ್ನು ಫೈನಲ್ ಕೀ ಆನ್ಸರನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಯಾರ್ದಾದರೂ 1 ಅಥವಾ 2 ಅಂಕಗಳಿಂದ ಮಿಸ್ ಆಗಿರ್ತವೆ. ಮಿಸ್ ಆಗಿದರೆ ಅವರು TETಯನ್ನು ಕ್ಲಿಯರ್ ಮಾಡ್ಕೊಂಡಿರಬಹುದು. ಅದಕ್ಕೆ ಒಂದು ಸಲ ಫೈನಲ್ ಕೀ ಆನ್ಸರನ್ನು ಚೆಕ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.